ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. 1996ರಲ್ಲಿ ನಾನು ಈ ಕ್ಷೇತ್ರದಲ್ಲಿ ಅರ್ಚಕರಾಗಿ ಹುದ್ದೆಯನ್ನು ವಹಿಸಿಕೊಂಡಿದ್ದೇನೆ. ಅದರ ನಂತರ ನಾನಾಗಿ ಸಿಕ್ಕುವುದು ಇದು ನನಗೆ ಸುರುವಿನ ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವೆ. ಇಲ್ಲಿ ಬ್ರಹ್ಮಕಲಶ ಅಂತ ಮಾತ್ರ ಹೇಳಲಿಕ್ಕಿಲ್ಲ, ಒಟ್ಟಿಗೆ ಮೂಡಪ್ಪ ಸೇವೆಯು ಬರ್ತದೆ. ಅಂದರೆ ಈಶ್ವರ ದೇವರಿಗೆ ಕಲಶ, ಗಣಪತಿ ದೇವರಿಗೆ ಅಪ್ಪದಲ್ಲಿ ಮುಚ್ಚುವುದು, ಅದನ್ನು ಮೂಡ ಅಪ್ಪ ಸೇವೆ ಅಂತ ಹೇಳುವುದು. ಅದು ಸೇವೆಗೆ ಸೇರಿದಂಥದ್ದು. ಬ್ರಹ್ಮಕಲಶ 12 ವರ್ಷಕ್ಕೊಮ್ಮೆ ಎಲ್ಲ ಕ್ಷೇತ್ರದಲ್ಲಿ ಆಗಬೇಕಾದಂತಹ ಒಂದು ಕಾರ್ಯಕ್ರಮ. ಯಾಕೆಂತ ಹೇಳಿದರೆ ನಿತ್ಯಗೂ ಭಕ್ತಾದಿಗಳ ಸೇವೆಗಳು, ಅಭಿಷೇಕಗಳು ಎಲ್ಲ ನಡೆಯುವಾಗ ಕೆಲವು ವ್ಯತ್ಯಾಸಗಳೆಲ್ಲ ಬರಲಿಕ್ಕೆ ಸಾಕು. ಕೆಲವು ಸಲ ಪಂಚಾಮೃತ ಅಭಿಷೇಕ ಇದೆಲ್ಲ ಮಾಡುವಾಗ ಅಷ್ಟಬಂಧ ಹೋಗಲಿಕ್ಕೂ ಸಾಕು. ಹಾಗಿರುವಾಗ ಇಲ್ಲಿ ಪ್ರತಿಷ್ಠೆ ಅಂತ ಹೇಳಿ ಇಲ್ಲ. ಎರಡು ದೇವರು ಉದ್ಭವ ಆದ ಕಾರಣ ಬ್ರಹ್ಮಕಲಶದಲ್ಲಿ ಅಷ್ಟಬಂಧ ಬ್ರಹ್ಮಕಲಶ ಅಂತ ಮಾತ್ರ ಇರುವುದು. ಶಿವದೇವರಿಗೆ ಮಾಡುವಂಥದ್ದು 1028 ಕಲಶ. ರುದ್ರ ಹೇಳಿಕೊಂಡು ಮತ್ತು ಆಗಮಶಾಸ್ತ್ರದಲ್ಲಿ ಹೇಳಿದಂಥ ವಿಚಾರಗಳನ್ನು ಮಾಡಿಕೊಂಡು ತಂತ್ರಿವರಿಯರು ಎಲ್ಲ ಕಲಶಕ್ಕೆ ಪ್ರತ್ಯೇಕ ಪ್ರತ್ಯೇಕ ಪೂಜೆಯನ್ನು ಮಾಡಿ ಅಭಿಷೇಕ ಮಾಡುವಂತಹ ಕ್ರಮ. ಈ ಬ್ರಹ್ಮ ಕಲಶದಲ್ಲಿ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಇಡೀ ನವೀಕರಣವಾಗಿ ಹೊಸತಾಗಿ ಮುಗುಳಿ ಅಂದರೆ ತಾಮರ ಕೊಡ ಅಂತ ಹೇಳ್ತಾರೆ ಮಲಯಾಳದಲ್ಲಿ, ಕಲಶ ಪಾತ್ರ, ಅದನ್ನು ಮೇಲೆ ಪ್ರತಿಷ್ಠೆ ಮಾಡಿ ಅದಕ್ಕೆ ಮೇಲೆ ಹೋಗಿ ಕಲಶ ಅಭಿಷೇಕ ಮಾಡುವಂಥದ್ದು ಒಂದು ಕ್ರಮ. ಮತ್ತು ಈ ತೀರ್ಥವನ್ನು ಎಲ್ಲ ಭಕ್ತಾದಿಗಳಿಗೆ ಕೊಡುವುದು ಬ್ರಹ್ಮ ಕಲಶ. ಅದರ ಅಂಗವಾಗಿ 5 ದಿವಸ ವಿಶೇಷ ಹೋಮಾದಿಗಳು ನಡೀಲಿಕ್ಕೆ ಉಂಟು. 128 ಕಾಯಿ ಗಣಹೋಮ, ಚಂಡಿಕಾಯಾಗ, ನವಗ್ರಹ ಹೋಮ, ಐಕ್ಯಮತ್ಯ ಹೋಮ, ಶ್ರೀ ಸೂಕ್ತ ಹೋಮ, ಇಂಥದ್ದೆಲ್ಲ ಹೋಮಗಳೆಲ್ಲ ಯಜ್ಞಶಾಲೆಯಲ್ಲಿ ನಡೀತಾ ಇರ್ತದೆ. ಅದಕ್ಕೆ ಅಂಗವಾಗಿ ಕೆಲವು ಬಿಂಬ ಶುದ್ಧಿಗಳು, ಪ್ರಾಯಶ್ಚಿತ್ತ ಹೋಮಗಳು ಎಲ್ಲ ಅದು ಸಪರೇಟಾಗಿ ಆಗ್ತಾ ಇರ್ತದೆ. ಇದು ಬ್ರಹ್ಮ ಕಲಶದ ಮುಖ್ಯ. ಬ್ರಹ್ಮ ಕಲಶ ಆಗುವಲ್ಲೆಲ್ಲ ಮೂಡಪ್ಪ ಸೇವೆ ಅಂತ ಆಗುವುದಿಲ್ಲ. ಇಲ್ಲಿ ಗಣಪತಿ ದೇವರಿದ್ದ ಕಾರಣ ತಂದೆಗೂ ಮಗನಿಗೂ ಒಂದು ವಿಶೇಷ ಕಾರ್ಯಕ್ರಮಗಳು. ಹಾಗೂ 24ನೇ ತಾರೀಕಿಗೆ ಇಲ್ಲಿ ವಿಧಿವಿಧಾನ ಶುರು ಆಗ್ತದೆ ಅಂತ ನಿನ್ನೆ ತಂತ್ರಿಯವರು ಹೇಳಿದರು. ನಮ್ಮ ಮಹಾದ್ವಾರದ ಅದಕ್ಕೆ ಬೇಕಾದ ವಾಸ್ತುಬಲಿ, ರಕ್ಷೋಘ್ನ, ಸ್ಥಳ ಶುದ್ಧಿ, ಪ್ರಾಸಾದ ಶುದ್ಧಿಗಳನ್ನೆಲ್ಲ ಮಾಡಿ ಮರುದಿನ ಗಣಪತಿ ಹೋಮದೊಂದಿಗೆ ಕಲಶ ಪೂಜೆಯನ್ನು ಮಾಡಿ ಅದರ ಮೇಲೆ ಇಟ್ಟಂತಹ 6 ಕಲಶಗಳನ್ನು ಪ್ರತಿಷ್ಠೆ ಮಾಡಿ ಅದಕ್ಕೆ ಅಭಿಷೇಕ ಮಾಡಿ ಸಾಯಂಕಾಲ ಹಸಿರು ವಾಣಿಯೆಲ್ಲ ಬರ್ತದೆ, ಅದು ಆ ಮಹಾದ್ವಾರದಲ್ಲಿಯೇ ಪ್ರವೇಶ. ಅಲ್ಲಿಂದ ಪ್ರಾರಂಭ ಆದರೆ ಬರ್ತಾ ಇರ್ತದೆ. ಉಗ್ರಾಣ ಮುಹೂರ್ತ ಮಾಡಿಬಿಟ್ರೆ ಸಾಮಾನುಗಳೆಲ್ಲ ಬರ್ತಾ ಇರ್ತದೆ. ಇದು ಬ್ರಹ್ಮಕಲಶ. 2ನೇ ತಾರೀಕಿಗೆ 9 ಗಂಟೆ ಮುಹೂರ್ತಕ್ಕೆ ಅಂತ ಕಾಣ್ತದೆ. ಬ್ರಹ್ಮಕಲಶ ಆದ ಕೂಡಲೇ ಧ್ವಜಾರೋಹಣವಾಗಿ 5 ದಿನಗಳ ಪರ್ಯಂತ ಉತ್ಸವಾದಿಗಳು ನಡೀತದೆ. 5ನೇ ತಾರೀಕಿಗೆ ದೇವರು ಮೂಲಸ್ಥಾನದಿಂದ ಬಂದ ಕೂಡಲೇ ಶಿವದೇವರಿಗೆ ಶಯನ, ಗಣಪತಿ ದೇವರಿಗೆ ಮೂಡಪ್ಪ. ಒಂದೇ ಮುಹೂರ್ತದಲ್ಲಿ 2 ಕಾರ್ಯಗಳು ನಡೀತದೆ. ಬೆಳಿಗ್ಗೆ ಸೂರ್ಯೋದಯ ಆಗುವ ಸಮಯದಲ್ಲಿ ವಿಸರ್ಜನೆ, ಅಪ್ಪ ವಿಸರ್ಜನೆ ಮತ್ತು ಶಯನ ವಿಸರ್ಜನೆ ಆಗ್ತದೆ. ಇದು ಮೂಡಪ್ಪ ಸೇವೆ. ಮತ್ತು ಆರಾಟು ಲಾಸ್ಟಿನ ದಿವಸ 7ನೇ ತಾರೀಕಿಗೆ ನಮ್ಮ ವಿಷುವಿನ ಜಾತ್ರೆಯ ಗೊನೆ ಮುಹೂರ್ತ ಕೂಡ ಅವತ್ತೇ ಮಾಡುವುದು ಅಂತ ನಿಶ್ಚಯ ಮಾಡಿದೆ. ಮತ್ತು ವಿಷುವಿಗೆ 5 ದಿನದ ಉತ್ಸವಗಳು ಕಳೆದರೆ ಒಮ್ಮಿನ ಗೌಜಿ ಎಲ್ಲ ಮುಗೀತು.